Hi friends, welcome back to my channel. ಇವತ್ತು ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಂತೂ ಒಂಥರ ಲೇಸಿ ಡೇ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ಏನು ಕೆಲಸನೂ ಸಹ ಮಾಡಿರಲಿಲ್ಲ. ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆಯಿಂದ ಏನು ಕೆಲಸನೂ ಸಹ ಮಾಡಿರಲಿಲ್ಲ. ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಒಂದು ಮಾಡಿದ್ದೆ ಬಿಟ್ಟೆ, ಅದು ಬಿಟ್ಟು ಇನ್ನೇನು ಕೆಲಸನೂ ಮಾಡಿರಲಿಲ್ಲ. ಇವಾಗ ಇರು ಹಂಗೆ ಕುತ್ಕೊಂಡ್ರೆ ಆಗಲ್ಲ ಅಂದ್ಬಿಟ್ಟು ಇವಾಗ ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸಿದ್ದು ಆಯಿತು. ಈಗ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ನನ್ನ ಮಗನಿಗೆ ಹಾಲು ಕಾಯಿಸ್ಕೊಡ್ಬೇಕು, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಸಂಜೆ ಆಗಿದ್ದರಿಂದ ನನ್ನ ಮಗನಿಗೆ ಹಾಲು ಕಾಯಿಸ್ಕೊಡೋಣ ಅಂದ್ಬಿಟ್ಟು ಹಾಲು ಕಾಯೋಕ್ಕೆ ಇಟ್ಟಿದ್ದೀನಿ.
ಇವಾಗ ನನ್ನ ಮಗನಿಗೆ ಹಾಲು ಕಾಯಿಸ್ಕೊಟ್ಟಿದ್ದಾಯಿತು. ಹಾಲು ಕಾಯಿಸ್ಕೊಟ್ಬಿಟ್ಟು ಅವನಿಗೆ ಹೋಮ್ವರ್ಕು ಮಾಡಿಸಿದ್ದಾಯಿತು. ಇವಾಗ ಸಂಜೆಗೆ ಅಡುಗೆ ಮಾಡಿಬಿಡೋಣ ಅಂದ್ಬಿಟ್ಟು ನೈಟ್ಗೆ ಅಂದ್ಬಿಟ್ಟು ಇವಾಗ ಬೆಂಡೆಕಾಯಿ ಹುಳಿ ಮಾಡ್ತಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಇತ್ತು ಬೆಂಡೆಕಾಯಿ, ಹಾಗಾಗಿ ಒನ್ ಟೈಮಿಗೆ ಸಾಕು ಅಂದ್ಬಿಟ್ಟು ಇವಾಗ ಬೆಂಡೆಕಾಯಿ ಹುಳಿ ಮಾಡ್ತಿದ್ದೀನಿ. ಬೆಳಗ್ಗೆ ರೈಸ್ ಮಾಡಿರೋದ್ರಿಂದ ಸಂಜೆ ಮುದ್ದೆ ಬೇಕೇ ಬೇಕು, ಹಾಗಾಗಿ ಮುದ್ದೆಗೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಬೆಂಡೆಕಾಯಿ ಹುಳಿ. ಇನ್ನು ಬೇರೆ ಏನು ಸಾಂಬಾರು ಮಾಡಿದ್ರು ಮಿಕ್ಕೋಗುತ್ತೆ. ಇದು ಸ್ವಲ್ಪನೇ ಇರೋದು ಬೆಂಡೆಕಾಯಿ, ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಇರೋದು, ಒನ್ ಟೈಮಿಗೆ ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ಬೆಂಡೆಕಾಯಿ ಹುಳಿ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಮಾಡಲಿಲ್ಲ ಅಂದರೆ ಇನ್ನು ಸಂಜೆ ಅಂತಂದರೆ ಫುಲ್ಲು ಲೇಜಿ ಥರ ಆಗ್ಬಿಡ್ತೀನಿ. ಇವತ್ತು ಯಾಕೋ ಒಂಥರ ಲೇಜಿ ಲೇಜಿ ಲೇಜಿನೆಸ್ ಅಂತಲೇ ಹೇಳ್ಬೋದು. ಇವಾಗ ಬೆಂಡೆಕಾಯಿ ಹುಳಿ ಮಾಡೋಕ್ಕೆ ಇಲ್ಲಿ ಬೆಂಡೆಕಾಯಿನ ಹುಳಿತಿ ಹುರಿತಿದ್ದೀನಿ. ಇದು ರೆಸಿಪಿ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಇದನ್ನೇನು ಶೇರ್ ಮಾಡೋಕ್ಕೆ ಹೋಗಲ್ಲ. ಹಾಗೆ ಇಲ್ಲಿ ನಾನು ಸಾಂಬಾರಿಗೆ ರೆಡಿ ಮಾಡ್ತಿದ್ದೀನಿ. ನನ್ನ ಮಗ ಅಲ್ಲಿ ಆಚೆಗಡೆ ಹಾಲಲ್ಲಿ ಆಟ್ಕೊ ಆಟ ಆಡ್ತಿದ್ದಾನೆ, ಹಾಗೆ ತೋರಿಸ್ತೀನಿ ಬನ್ನಿ. ಅವ್ನಿಗೇನು ಟಿ ವಿ ಹಾಕ್ಕೊಡಲ್ಲ. ನಾನು ಕೆಲಸ ಮಾಡಬೇಕಂದ್ರೆ ಎಕ್ಸ್ಪೆಷಲಿ ನಾನು ಟಿ ವಿ ಹಾಕ್ಕೊಡಲ್ಲ, ಯಾಕಂದರೆ ಅದೇ ಕೇಳ್ತಾರೆ, ಏನಾದರೂ ಕೆಲಸ ಮಾಡ್ತೀನಿ ಅಂದರೆ ಟಿ ವಿ ಹಾಕ್ಕೊಡಿ, ಫೋನ್ ಕೊಡಿ ಅಂತ ಕೇಳ್ತಾರೆ. ಹಾಗಾಗಿ ಫೋನ್ ಅಂತೂ ರೂಢಿ ಮಾಡಿಲ್ಲ. ಟಿ ವಿ ಒಂದು ಸ್ವಲ್ಪ ಹೊತ್ತು ನೋಡ್ತಾನೆ, ಟು ಕಾರ್ಟೂನ್ಸು. ಹಾಗಾಗಿ ಇವಾಗ ಏನು ಟಿ ವಿ ಏನು ಹಾಕ್ಕೊಟ್ಟಿಲ್ಲ, ಅವ್ನಿಗೆ ಏನು ಬೇಕೋ ಆಟ ಆಡ್ಕೊಳ್ಳಿ ಅಂದ್ಬಿಟ್ಟು ಆಟ ಆಡೋಕ್ಕೆ ಬಿಟ್ಟಿದ್ದೀನಿ. ಇವಾಗ ಏನಾದರೂ ನಾನು ಟಿ ವಿ ಹಾಕ್ಕೊಡೋದು ರೂಢಿ ಮಾಡ್ತು ಅಂದರೆ ಆಮೇಲೆ ನಾನು ಅಡುಗೆ ಮಾಡ್ಬೇಕಂದ್ರೆಲ್ಲ ನಾನು ಏನೇ ಕೆಲಸ ಮಾಡ್ಬೇಕಂದ್ರೂ ಅವ್ನಿಗೆ ಟಿ ವಿ ಹಾಕ್ಕೊಟ್ಟು ಕುಂಡ್ರಿಸ್ಬಿಟ್ಟು ಮಾಡಬೇಕಾಗುತ್ತೆ. ಅದಕ್ಕೆ ನಾನು ಅದು ರೂಢಿ ಮಾಡಿಲ್ಲ. ಎಲ್ಲ ಕೆಲಸ ಮುಗಿದ್ಮೇಲೆ ಅವನ ಜೊತೆ ನಾನು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು, ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಇಂದ ಹಾಫ್ ಆನ್ ಅವರ್ ಹಾಕೊಡ್ತೀವಿ ಅಷ್ಟೇ, ಜಾಸ್ತಿ ಅದನ್ನು ಹಾಕ್ಕೊಡಲ್ಲ. ಟಿ ವಿನೇ ಹಾಕಲ್ಲ ಎಕ್ಸ್ಪೆಷಲಿ. ಅವ್ನು ಇಲ್ದಲೇ ಇರೋ ಟೈಮಲ್ಲಿ ನಾನು ಯಾವುದಾದ್ರೂ ಸೀರಿಯಲ್ಸ್ ನೋಡಬೇಕು ಅಂದರೆ ನೋಡ್ಕೊತೀನಿ. ಅದು ಬಿಟ್ಟರೆ ಅವನಿಗೆ ಅಂತ ಹೇಳ್ಬಿಟ್ಟು ನಂಗೆ ಟಿ ವಿ ಹಾಕ್ಕೊಡೋದೇ ಇಲ್ಲ. ಅವನಿಗೆ ಏನಾದರೂ ನನ್ನ ಕೆಲಸ ಇಲ್ಲ ಅಂದರೆ ಒಂದು ಸ್ವಲ್ಪ ಹೊತ್ತು ಅವನಿಗೂ ಟೈಮ್ ಪಾಸ್ ಆಗಬೇಕಲ್ವ, ಯಾವಾಗಲೂ ಆಟ ಆಡ್ಕೊಂಡು ಇರೋಕ್ಕೆ ಆಗಲ್ಲ ಅಂದ್ಬಿಟ್ಟು ಆವಾಗ ಒಂದು ಸ್ವಲ್ಪ ಹೊತ್ತು ಟಿ ವಿನ ಹಾಕ್ಕೊಡ್ತೀನಿ. ಅದು ಬಿಟ್ಟರೆ ನಾನು ಕೆಲಸ ಮಾಡ್ತಿದ್ದೀನಿ, ಅವ್ನು ಸೈಲೆಂಟಾಗಿ ಕೂತ್ಕೊಳ್ಳಿ ಅಂದ್ಬಿಟ್ಟು ನಾನೇನು ಟಿ ವಿ ಎಲ್ಲ ಹಾಕ್ಕೊಡಲ್ಲ, ಫೋನು ಸಹ ಕೊಡೋದೇ ಇಲ್ಲ. ಫೋನಂತೂ ಕೊಡೋದೇ ಇಲ್ಲ ಬಿಲ್ಕುಲ್ಲು. ಇನ್ನು ಟಿ ವಿ ಮಾತ್ರ ಒಂದು ಸ್ವಲ್ಪ ಹೊತ್ತು ಹಾಕ್ಕೊಡ್ತೀನಿ ಅಷ್ಟೇ. ಇವಾಗ ಪಟ ಪಟ ಅಂತ ಸಾಂಬಾರು ಮಾಡಿಬಿಡ್ತೀನಿ. ಇನ್ನೇನು ಬೆಂಡೆಕಾಯಿ ಹುರಿದಿದ್ದಾಯಿತು, ಇನ್ನೇನಿದ್ರು ಮಸಾಲೆನೂ ಸಹ ಆಲ್ರೆಡಿ ರುಬ್ಬಿ ಇಟ್ಟಿದ್ದೀನಿ. ಅಪ್ಪು ಒಂದು ನಿಮಿಷ.
ಈ ಮಸಾಲೆನೂ ಆಲ್ರೆಡಿ ರುಬ್ಬಿ ಇಟ್ಟಿದ್ದೀನಿ. ಇನ್ನೇನಿದ್ರು ಒಗ್ಗರಣೆ ಮಾಡಿಬಿಡೋದು. ಒಗ್ಗರಣೆ ಮಾಡೋಕ್ಕೂ ಇನ್ನೊಂದು ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇ. ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರು ಮಾಡಿಬಿಡ್ತು ಅಂದರೆ ನನಗೆ ಅರ್ಧ ಟೆನ್ಷನ್ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಸಾಂಬಾರಿಗೆ ಕುದಿಯೋಕೆ ಇಟ್ಟಿದ್ದೀನಿ, ಇದು ಸ್ವಲ್ಪ ಬೇಯಬೇಕು. ಮಸಾಲೆ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಆಮೇಲೆ ಬೆಂಡೆಕಾಯಿ ಹಾಕಿದ್ರೆ ಒಂದು ಐದು ನಿಮಿಷಕ್ಕೆ ಸಾಂಬಾರು ರೆಡಿ ಆಗಿಬಿಡುತ್ತೆ. ಈ ಕಡೆ ನನ್ನ ಮಗ ಏನು ಮಾಡ್ತಿದ್ದಾನೆ ತೋರಿಸ್ತೀನಿ ಬನ್ನಿ.
ಹಾಯ್ ಸರ್, ಏನು ಮಾಡ್ತಿದ್ದೀರಾ?
ನಾವು ಕಾಪಿ ಮಾಡ್ತಾ ಇದ್ದೀವಿ.
ನಾ ಅಡುಗೆ ಮಾಡೋದು ಬೇಡವಾ ಹಾಗಾದರೆ?
ಬೇಕು.
ಮತ್ತು ನೀವು ಮಾಡ್ತಿದ್ದೀರಲ್ಲ ಗೋಬಿ.
ಅಲ್ಲ, ನಾಲ್ಕು ಸೊಂಟ ಸೊಂಟ.
ಮತ್ತು ನಾನು ನೈಟಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೈಟ್ಗೆ ಅಡುಗೆ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಮಾಡ್ತಾಯಿದ್ದೀನಿ. ಮುದ್ದೆ ಕುದಿಯೋಕ್ಕಿಟ್ಟಿದ್ದೀನಿ ಮುದ್ದೆ ಹೆಸ್ರಿಗೆ. ಈ ಸೈಡು ಸಾಂಬಾರನ್ನು ಸಹ ಸಂಜೆನೇ ಮಾಡಿದ್ನಲ್ಲ ಸಾಂಬಾರು, ಅದನ್ನು ಬಿಸಿಗಿಟ್ಟಿದ್ದೀನಿ. ಆ ಸೈಡ್ ಸಾಂಬಾರು ಬಿಸಿಟ್ಟಿದ್ದೀನಿ, ಈ ಸೈಡ್ ಮುದ್ದೆ ಕುದಿಯೋಕ್ಕಿಟ್ಟಿದ್ದೀನಿ. ಮುದ್ದೆ ಅದು ಚೆನ್ನಾಗಿ ಬೆಂದಾದಮೇಲೆ ತಿರುಗ್ಕೊಂಡ್ರೆ ಮುದ್ದೆ ರೆಡಿ ಆಗಿಬಿಡುತ್ತೆ. ರೈಸ್ ಏನು ಮಾಡೋಕ್ಕೋಗಲಿಲ್ಲ, ರೈಸ್ ಸ್ವಲ್ಪ ಸ್ವಲ್ಪ ಇತ್ತಲ್ಲ, ಮುದ್ದೆ ತಿಂದ್ರೇ ಸಾಕು. ನನ್ನ ಹಸ್ಬೆಂಡ್ ಅಂತೂ ಮುದ್ದೆ ತಿಂದರೆ ಇನ್ನು ನಾನು ರೈಸ್ ತಿನ್ನಲ್ಲ, ನನಗೊಬ್ಳಿಗೆ ಸಾಕಾಗುತ್ತೆ.
ಮತ್ತು ನಾನು ವಿಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಹಾಗಾಗಿ
ಊಟ ಬಂದ್ಬಿಟ್ಟು ಬರೀ ಮುದ್ದೆ ಮಾಡಿದ್ದೆ ಅಷ್ಟೇ, ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ರೈಸ್ ಇತ್ತು, ಹಾಗಾಗಿ ಅದೇ ಆಗುತ್ತೆ ಅಂದ್ಬಿಟ್ಟು ಊಟ ಮಾಡೋಂಗಿರಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡಿಕೊಂಡು ಊಟ ಮಾಡಿದ್ದಾಯಿತು. ನನ್ನ ಮಗನಿಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರು, ಅಂದರೆ ಬಟನ್ಸ್ ಸ್ಟಿಕ್ ಮಾಡೋದು. ಕಾಣಿಸ್ತಿದ್ಯಾ? ಹಾಂ, ಈ ಬಟನ್ಸ್ ತೊಗೊಂಬರಕ್ಕೆ ಹೋದಾಗ ಹಾಗೆ ನನ್ನ ಮಗ ಮಸಾಲೆ ದೋಸೆ ಬೇಕು ಅಂತ ಹೇಳ್ದ. ಅದಕ್ಕೆ ಅವನಿಗೆ ಅಂದ್ಬಿಟ್ಟು ಮಸಾಲೆ ದೋಸೆ ಕೊಡ್ಸೋಕ್ಕೂ ಸಹ ಹಂಗೆ ಹೋಗಿ ಅವನಿಗೆ ಮಸಾಲೆ ದೋಸೆ ಕೊಡಿಸ್ಕೊಂಡು ಹಾಗೆ ನಾವು ಎಗ್ ಪಪ್ಸ್ ತಿನ್ಕೊಂಡು ಬಂದ್ವಿ. ಹಾಗಾಗಿ ಊಟ ಮಾಡೋಂಗೆ ಇರಲಿಲ್ಲ. ನಾನೇನು ಮಸಾಲೆ ದೋಸೆ ತಿನ್ನೋಕೆ ಹೋಗಲಿಲ್ಲ, ಒಂದು ಎಗ್ ಪಪ್ಸ್ ಅಷ್ಟೇ ತಿಂದಿದ್ದು. ಎಗ್ ಪಪ್ಸ್ ತಿಂದ್ಬಿಟ್ಟು ಒಂದಿಷ್ಟು ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೆ ಅಷ್ಟೇ. ಊಟ ಹಾಕಿ ಇವಾಗ ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿದ್ದಾಯಿತು. ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟಿದ್ದೀನಿ. ಇನ್ನೇನಿದ್ರು ಹೋಗಿ ಮಲ್ಕೊಳ್ಳೋದು. ಫುಲ್ ಕ್ಲೀನು. ಅಡುಗೆ ಮನೆ ಕ್ಲೀನ್ ಆಯಿತು ಅಂದರೆ ಬೆಳಗ್ಗೆ ಈಸಿ ಆಗುತ್ತೆ. ಹಾಗಾಗಿ ತೋರಿಸ್ತೀನಿ ಬನ್ನಿ. ಅನ್ನ ಇಷ್ಟು ಇದ್ರಿದ್ರಲ್ಲಿ ಇನ್ನೊಂದು ಸ್ವಲ್ಪ ಮಿಕ್ಕಿದೆ. ಅಂದರೆ ಹಸ್ಬೆಂಡು ಮುದ್ದೆ ತಿಂತು ಅಂದರೆ ಅನ್ನ ತಿನ್ನಲ್ಲ, ಹಾಗಾಗಿ ಇನ್ನು ರೈಸ್ ಮಿಕ್ಕಿದೆ ಚೂರೇ ಚೂರು, ಇನ್ನೊಂದೆರಡು ತುತ್ತಾಗುತ್ತೆ ಅಷ್ಟೇ. ಅದನ್ನು ಹಾಗೆ ಇಟ್ಟಿದ್ದೀನಿ. ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತಿರ್ಗಾ ನಾಳೆ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಮತ್ತು ನಾನು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಆಯಿತು ಅಂದರೆ ಏನಪ್ಪ ತಿಂಡಿ ಮಾಡೋದು, ಏನಪ್ಪ ಮಾಡೋದು ಅನ್ನೋದೇ ಯೋಚನೆ ಬಂದುಬಿಡುತ್ತೆ. ಇವತ್ತು ನಾನು ಫಸ್ಟು ಬಿಸಿನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ನಾನು ಪ್ರತಿದಿನ ಮಾಡೋ ಫಸ್ಟ್ ಕೆಲಸನೇ ಅದು. ಬಿಸಿನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ಈ ಸೈಡು ರೈಸ್ಗೆ ಇಟ್ಬಿಡ್ತೀನಿ. ಯಾವಾಗಲೂ ಅಷ್ಟೇ ತಿಂಡಿ ಏನು ಮಾಡೋದು ಅಂತ ಏನಾದರೂ ನನಗೆ ಗೊತ್ತಾಗಲಿಲ್ಲ ಅಂದರೆ ಫಸ್ಟು ರೈಸ್ಗೆ ಇಟ್ಬಿಡ್ತೀನಿ. ರೈಸ್ ಆಯಿತು ಅಂದರೆ ಬೇಕಾದ್ರೆ ಏನಾದರೂ ಗೊಜ್ಜು ಬೇಗ ಆಗಿಬಿಡುತ್ತೆ. ರೈಸ್ ಸ್ವಲ್ಪ ಕು ಅದು ಕುಕ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ, ಅಂದರೆ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸ್ ಆದರೂ ಆಗುತ್ತೆ. ಹಾಗಾಗಿ ಫಸ್ಟು ರೈಸ್ಗೆ ಇಟ್ಬಿಡ್ತೀನಿ. ಈ ಸೈಡು ನಾನು ಆಮೇಲೆ ಯೋಚನೆ ಮಾಡಿಬಿಟ್ಟು ಟೊಮೊಟೊ ಮತ್ತು ಬೇಳೆನ ಹಾಕ್ಬಿಟ್ಟು ದಾಲ್ ಥರ ಮಾಡೋಣ, ಟೊಮೊಟೊ ದಾಲ್ ಥರ ಅಂದ್ಬಿಟ್ಟು ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಬೇಳೆನ ಹಾಕ್ಕೊಂಡು ತೊಗರಿ ಬೇಳೆನ ಅದಕ್ಕೇ ಒಂದು ಎರಡರಿಂದ ಮೂರು ಟೊಮೊಟೊ ಮತ್ತು ಒಂದು ಈರುಳ್ಳಿ, ಒಂದು ಫುಲ್ ಬೆಳ್ಳುಳ್ಳಿ ಸಿಪ್ಪೆ ತೆಗ್ದಿರೋ ಅಂಥದ್ದು, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಬೇಯೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಬಿಸಿನೀರು ಕಾಯೋಷ್ಟರಲ್ಲಿ ಅದನ್ನು ರೆಡಿ ಮಾಡಿಬಿಡ್ತು ಅಂದರೆ ಬಿಸಿನೀರು ತೆಗ್ದುಬಿಟ್ಟು ಅದು ಬೇಳೆನ ಬೇಯೋಕ್ಕೆ ಇಡ್ಬೋದಲ್ಲ, ಹಾಗಾಗಿ ಬಿಸಿನೀರು ತೆಗ್ದುಬಿಟ್ಟು ಇವಾಗ ನನ್ನ ಮಗನ ಬಾಟ್ಲು ಕಟ್ತಾಯಿದ್ದೀನಿ. ಆವಾಗ ಇನ್ನು ಕೆಲಸ ಆಗಾಗಲೇ ಮುಗಿಸ್ಕೊಂಬಿಡ್ತು ಅಂದರೆ ಈಸಿ ಆಗುತ್ತೆ. ಇನ್ನು ಬಿಡು ತಣ್ಣಗಾಗಲಿ ಅಂತ ಬಿಡ್ತು ಅಂದರೆ ಆಮೇಲೆ ಫುಲ್ ತಣ್ಣಗಾಗ್ಬಿಡುತ್ತೆ. ಸ್ವಲ್ಪ ಬಿಸಿ ಇರುವಾಗಲೇ ನಾನು ಜಾಸ್ತಿ ಕಾಯ್ಸೋಕೆ ಹೋಗಲ್ಲ, ಉಗುರು ಬೆಚ್ಚಗಷ್ಟು ಕಾಯಿಸ್ತೀನಿ ಅಷ್ಟೇ. ಇವಾಗ ಬೇಳೆನ ಬೇಯಕ್ಕೆ ಇಟ್ಟಿದ್ದೀನಿ. ಇವಾಗ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ನನ್ನ ಮಗನಿಗೆ ತಿಂಡಿಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಉಪ್ಪಿಟ್ಟಿಗೂ ಸಹ ರೆಡಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಹೊತ್ತು ಬೆಳಗ್ಗೆ ಹೊತ್ತು ಏನಾದರೂ ಎರಡೆರಡು ಥರ ತಿಂಡಿ ಮಾಡಬೇಕು ಅಂತ ಅಂದರೆ ತಲೆ ಕೆಟ್ಟೋಗುತ್ತೆ. ಕೆಲವರು ಅದು ಹಿಂಗೆ ಮೂರು ಮೂರು ಥರ ನಾಲ್ಕು ಥರ ಥರ ಮಾಡ್ತಾರೆ ಅಂತ ನನಗೆ ಗೊತ್ತಾಗೋದೇ ಇಲ್ಲ. ನನಗೆ ಎರಡು ಥರ ಮಾಡಬೇಕು ಅಂದ್ರೇ ಒಂದು ಸ್ವಲ್ಪ ಗಡಿಬಿಡಿ ಗಡಿಬಿಡಿ ಆಗೋಗುತ್ತೆ. ಇವತ್ತು ನಾನು ನನ್ನ ಮಗ ನೈಟೇ ಹೇಳಿದ್ದ, ಅಮ್ಮ ನನಗೆ ಉಪ್ಪಿಟ್ಟು ಬೇಕು ಬೆಳಗ್ಗೆಗೆ ಅಂತ. ಹಾಗಾಗಿ ಅವನಿಗೆ ಅಂದ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಿದ್ದೀನಿ. ಇನ್ನು ನನ್ನ ಹಸ್ಬೆಂಡು ನನಗೆ ಉಪ್ಪಿಟ್ಟು ಬೇಡ, ಬೇಕಾದರೆ ದಾಲ್ ಮಾಡಿಬಿಡು ಅಂತ ಹೇಳಿದ್ರು. ಅದಕ್ಕೆ ಅವ್ರಿಗೋಸ್ಕರ ಅಂದ್ಬಿಟ್ಟು ದಾಲ್ನ ಸಹ ಮಾಡ್ತಿದ್ದೀನಿ. ನನಗೇನು ಇದೇ ಬೇಕು ಅದೇ ಬೇಕು ಅನ್ನೋದೇನಿಲ್ಲ, ನನಗೆ ಯಾವುದಾದ್ರೂ ಸರಿ ಒಂದು ಸ್ವಲ್ಪ ತಿನ್ಕೊತೀನಿ. ಯಾಕಂದರೆ ನಾನೇ ಮಾಡೋದಲ್ವ, ನನಗೂ ಅದು ಬೇಡ ಇದು ಬೇಡ ಅಂದ್ಕೊಂಡು ಕುತ್ಕೊಂತು ಅಂದರೆ ನನಗೆ ಇನ್ನೊಂದು ಥರ ಇರೋ ಮೂರು ಜನಕ್ಕೆ ಮೂರು ಮೂರು ಥರ ಮಾಡಬೇಕು ಅಂದ್ಬಿಟ್ಟು ನಾನು ಮಾಡೋಕ್ಕೋಗಲ್ಲ. ನಿಮ್ಮನೇಲೂ ಇದೇ ಥರ ಆಗುತ್ತಾ ಅಂತ ಕಮೆಂಟ್ ಮಾಡಿ. ನಾನು ಏನಿಲ್ಲ, ಇವಾಗ ಎರಡು ಥರ ಏನಾದರೂ ಮಾಡ್ತೀನಿ ಅಂದರೆ ಎರಡರಲ್ಲಿ ಯಾವುದಾದ್ರೂ ಒಂದು ತಿನ್ಕೊತೀನಿ. ನನಗೆ ಅಂತ ಸಪ್ರೇಟಾಗೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಕೆಲವೊಂದು ಸಲ ಒಂದು ಮಾಡಿರ್ತೀನಿ ಅಂದ್ಕೊಳ್ಳಿ, ಅದೇನೋ ನನಗೆ ಇಷ್ಟ ಆಗಲಿಲ್ಲ ಅಂದರೆ ಮಾಡ್ಕೊತೀನಿ. ಎರಡೆರಡು ಥರ ಮಾಡಿ ಇನ್ನೊಂದು ನನಗೋಸ್ಕರ ಅಂತ ನಾನು ಮಾಡ್ಕೊಳಕ್ಕೆ ಹೋಗಲ್ಲ. ಇವಾಗ ಬೇಳೆನೂ ಸಹ ಬೆಂದಿದ್ದಾಯಿತು, ರೈಸು ಸಹ ಆಯಿತು. ಇವಾಗ ನಾನು ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದುಬಿಟ್ಟು ಕಾಫಿ ಮಾಡಿಕೊಡು, ನಾನು ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗೋಕೆ ಹೋಗ್ತೀನಿ, ಟೈ ಲೇಟ್ ಆಯಿತು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವರಿಗೆ ಕಾಫಿ ಇಟ್ಟಿದ್ದೀನಿ. ಇಲ್ಲೇನೋ ಹೇಳ್ತಿದ್ದಾರೆ ನನ್ನ ಹಸ್ಬೆಂಡು, ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಕಾಫಿನೂ ಮಾಡಿಕೊಂಡು ಈ ಕಡೆ ನೆನ್ನೆ ಸ್ವಲ್ಪ ಬೆಂಡೆಕಾಯಿ ಸಾಂಬಾರು ಮಾಡಿದ್ನಲ್ಲ ಅದನ್ನು ಬಿಸಿಗಿಟ್ಟಿದ್ದೀನಿ. ಅವ್ರು ನನ್ನ ಹಸ್ಬೆಂಡಿಗೆ ಕಾಫಿ ಬೇಕೇ ಬೇಕು, ಅದಕ್ಕೆ ಅವ್ರಿಗೊಬ್ರಿಗೋಸ್ಕರ ಅಂದ್ಬಿಟ್ಟು ಒಂದು ಗ್ಲಾಸ್ ಮಾಡ್ತೀನಿ ಅಷ್ಟೇ, ನಾನು ಏನು ಕುಡಿಯಲ್ಲ. ಇವಾಗ ಅವ್ರಿಗೆ ಕಾಫಿ ಮಾಡಿಕೊಟ್ಬಿಟ್ಟು ಇವಾಗ ನನ್ನ ಮಗನಿಗೆ ಉಪ್ಪಿಟ್ಟು ಕೇಳಿದ್ನಲ್ಲ ಅವ್ನಿಗೊಬ್ಬಂಗೋಸ್ಕರ ಚಿಕ್ಕದು ಒಗ್ಗರಣೆ ಬಾಣಲಿಲೇ ಮಾಡ್ತಿದ್ದೀನಿ. ಸುಮ್ಮನೆ ದೊಡ್ಡದ್ರಲ್ಲಿ ಮಾಡಿಕೊಂಡು ಜಾಸ್ತಿ ಮಾಡಿಕೊಂಡು ವೇಸ್ಟ್ ಮಾಡೋದ್ಕಿಂತ ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ಮಾಡ್ಕೊತು ಅಂದರೆ ಖಾಲಿನೂ ಆಗುತ್ತೆ, ವೇಸ್ಟು ಸಹ ಆಗಲ್ಲ. ಸುಮ್ಮನೆ ಜಾಸ್ತಿ ಮಾಡಿಬಿಟ್ಟು ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡ್ರೇ ಒಳ್ಳೆಯದು. ನಾನು ಯಾವಾಗಲೇ ಏನೇ ಮಾಡಿದ್ರೂ ಲಿಮಿಟಲ್ಲಿ ಎಷ್ಟು ಆವಾಗ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತೀನಿ, ಜಾಸ್ತಿ ಎಲ್ಲ ಮಾಡೋಕ್ಕೋಗಲ್ಲ. ಜಾಸ್ತಿ ಮಾಡ್ತು ಅಂದರೆ ತಿರ್ಗಾ ನಮ್ಮ ಮನೇಲಿ ಅದನ್ನು ರಿಪೀಟಾಗಿ ತಿನ್ನಲ್ಲ, ಅದಕ್ಕೋಸ್ಕರ ನಾನು ಎಷ್ಟು ಬೇಕೋ ಅಷ್ಟೇ ಲಿಮಿಟಲ್ಲೇ ಮಾಡ್ಕೊತೀನಿ. ಇವಾಗ ರವೆನ ಹುರಿದ್ಬಿಟ್ಟು ಸೈಡ್ಗೆ ಎತ್ತಿಟ್ಟಿದ್ದೀನಿ.
ಉಪ್ಪಿಟ್ಟು ಬೇಕಾದ್ರೆ ಆಮೇಲೆ ಮಾಡ್ಕೊಳ್ಳೋಣ ಅಂತ. ಏನಿದ್ರು ಉಪ್ಪಿಟ್ಟು ಏನಿದ್ರು ಬಿಸಿ ಬಿಸಿ ತಿಂದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಅವ್ನಿಗೊಬ್ಬಂಗೆ ಅಂದ್ಬಿಟ್ಟು ಒಬ್ಬಂಗೋಸ್ಕರ ಮಾಡೋದಲ್ವ, ಬೇಗ ಆಗಿಬಿಡುತ್ತೆ. ವಿತಿನ್ ಟೂ ಟೂ ತ್ರೀ ಮಿನಿಟ್ಸಲ್ಲೇ ಆಗಿಬಿಡುತ್ತೆ. ಅವ್ನಿಗೊಬ್ಬಂಗೆ ಸ್ವಲ್ಪ ಒಂದು ಮೂರು ಸ್ಪೂನ್ ರವೆ ಹುರಿದಿರೋದು ಅಷ್ಟೇ. ಇವಾಗ ಫಸ್ಟು ಸಾಂಬಾರ್ಗೆ ಒಗ್ಗರಣೆ ಹಾಕ್ಬಿಡೋಣ ಅಂದ್ಬಿಟ್ಟು ನಾನಿಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ತಿದ್ದೀನಿ ದಾಲ್ಗೆ. ಅದೇನು ಸಿಂಪಲ್ಲು, ಎಲ್ಲ ಬೇಯಿಸ್ಕೊಂಡಿರೋದ್ರಿಂದ ಅದನ್ನು ನೀಟಾಗಿ ಮಸ್ತ್ ಬಿಡ್ತೀನಿ. ಮಸ್ತ್ಬಿಟ್ಟು ಇಲ್ಲಿ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಜಜ್ಜಿಟ್ಕೊಂಡಿರೋವಂಥ ಬೆಳ್ಳುಳ್ಳಿ, ಹಿಂಗು ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಬಿಟ್ಟು ಇವಾಗ ಬೇಯಿಸಿಟ್ಕೊಂಡಿರ್ತೀವಲ್ಲ ಟೊಮೊಟೊ, ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ, ಅದನ್ನು ನೀಟಾಗಿ ಮೆಸ್ ಮಸ್ತ್ಕೊಂಬಿಡ್ತೀನಿ. ಮಸ್ತ್ಕೊಂಬಿಟ್ಟು ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಟೊಮೊಟೊ ದಾಲ್ ರೆಡಿ ಆಗಿಬಿಡುತ್ತೆ. ಟೇಸ್ಟ್ ಸಖತ್ತಾಗಿರುತ್ತೆ. ಇದು ಅನ್ನಕ್ಕೆ ಅಂತ ಅಲ್ಲ, ಚಪಾತಿಗೂ ಸಹ ಕಾಂಬಿನೇಷನ್ನು, ದೋಸೆ, ಇಡ್ಲಿಗೆಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ರೆಸಿಪಿ ಯಾವಾಗಲಾದರೂ ಒಂದ್ಸಲ ಶೇರ್ ಮಾಡ್ತೀನಿ. ನಾನಿಲ್ಲಿ ಒಗ್ಗರಣೆ ಮಾಡಬೇಕಾದ್ರೆ ನನ್ನ ಮಗ ಎದ್ಬಿಟ್ಟು ಸೀದಾ ಕಿಚನಿಗೆ ಬಂದಿದ್ದಾನೆ. ಅವನಿಗೆ ಜೇನುತುಪ್ಪ ಬೇಕಂತೆ. ಅದಕ್ಕೆ ಇವತ್ತು ಡೈರೆಕ್ಟ್ ಎದ್ದಿದ ತಕ್ಷಣವೇ ಫಸ್ಟು ಕಿಚ್ ಕಿಚನಿಗೆ ಬಂದಿದ್ದಾನೆ, ಅಮ್ಮ ಜೇನುತುಪ್ಪ ಕೊಡಿ ಅಂತ. ಸರಿ ಆಯಿತು ಕೊಡ್ತೀನಿ ಇರಪ್ಪ ಅಂದ್ಬಿಟ್ಟು ಇವಾಗ ಕೊಡ್ತಾಯಿದ್ದೀನಿ. ರೆಗ್ಯುಲರಾಗಿ ಏನು ಕೊಡಲ್ಲ, ಯಾವಾಗಲಾದರೂ ರೇರಾಗಿ ಅವ್ನು ಕೇಳ್ತಾನಲ್ಲ ಆವಾಗ ಮಾತ್ರ ಸ್ವಲ್ಪ ಕೊಡ್ತೀನಿ ಅಷ್ಟೇ, ಒಂದು ಕಾಲು ಟೀ ಸ್ಪೂನ್ ಅಷ್ಟಷ್ಟೇ. ಇವಾಗ ಅವ್ನು ಎತ್ಕೊಂಡು ಹಾಗೆ ನಾನಿಲ್ಲಿ ಒಗ್ಗರಣೆ ಸೀದೋಗ್ತಿದೆಯಲ್ಲ ಅಂದ್ಬಿಟ್ಟು ಮಿಕ್ಸ್ ಮಾಡ್ತಿದ್ರೆ ಇಲ್ಲಿ ಹಾಯ್ ಮಾಡ್ತಿದ್ದಾನೆ. ಸರಿ ಆಯಿತು ಹೋಗಪ್ಪ ನೀನು ಸ್ನಾನಕ್ಕೆ ಹೋಗು ಅಂತ ಅವನ್ನ ಕಳಿಸ್ಬಿಟ್ಟು ಇವಾಗ ನಾನು ಮಸ್ತಿದ್ನೆಲ್ಲ ಬೇಳೆ ಮತ್ತು ಟೊಮೆಟೊ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಕುದಿಯೋಕ್ಕೆ ಬಿಡ್ತೀನಿ. ಇವಾಗ ನೋಡಿ ದಾಲು ಚೆನ್ನಾಗಿ ಕುದೀತಿದೆ. ಇವಾಗ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಟೊಮೊಟೊ ಬೇಳೆ ದಾಲ್ ರೆಡಿ. ಇದಕ್ಕೆ ಬಿಸಿ ಬಿಸಿ ಅನ್ನ, ತುಪ್ಪ ಮತ್ತು ದಾಲ್ ಹಾಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ನಾನಿಲ್ಲಿ ದಾಳಿಂಬೆನ ಕಟ್ತಿದ್ದೀನಿ. ಹಾಗೆ ನನ್ನ ಮಗನಿಗೆ ಬ್ರೇಕ್ಫಾಸ್ಟ್ಗೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಉಪ್ಪಿಟ್ಟು ಸಹ ಆಯಿತು. ಇದರಲ್ಲೇ ಇನ್ನೊಂದು ಸ್ವಲ್ಪ ಮಿಕ್ಕಿಸ್ತಾನೆ ನನ್ನ ಮಗ, ಇಷ್ಟನ್ನು ಖಾಲಿ ಮಾಡಲ್ಲ.
ಮತ್ತು ನಾನು ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಹಸ್ಬೆಂಡು ಮತ್ತು ಮಗ ಸ್ಕೂಲಿಗೆ ಹೋಗಿದ್ದಾಯಿತು, ಮಗ ಸ್ಕೂಲಿಗೆ ಹೋಗಿದ್ದಾಯಿತು, ಹಸ್ಬೆಂಡ್ ಆಫೀಸ್ಗೆ ಹೋಗಿದ್ದಾಯಿತು. ನಾನು ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡಬೇಕು. ಹಾಗೆ ಕಿಚನೆಲ್ಲ ಫುಲ್ ಮೆಸ್ಸಿಯಾಗಿದೆ, ಪಾತ್ರೆ ತೊಳಿಬೇಕು. ಅಂದರೆ ತಿಂಡಿ ಮಾಡಿರೋದು ಸ್ವಲ್ಪ ಪಾತ್ರೆ ಇದ್ದಾವೆ. ರೈಸ್ ಬೆಳಗ್ಗೆನೇ ಇವತ್ತು ಅನ್ನ ಸಾಂಬಾರೆಲ್ಲ ಮಾಡಿರೋದ್ರಿಂದ ಇವಾಗೇನು ಅಡುಗೆದೇನು ಯೋಚನೆ ಇಲ್ಲ. ನೈಟ್ಗೂ ಅದೇ ಆಗುತ್ತೆ, ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.